ಸದ್ಯೋಜಾತಂ ಪ್ರಪದ್ಯಾಮಿ ಸದ್ಯೋಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ವವಾನ್ ಭವೋದ್ಭವಾಯ ನಮಃ. ಇದು 1000 ವರ್ಷಗಳ ಪುರಾತನವಾದಂತಹ ದೇವಾಲಯ ಇದು. ನಾನು ಈ ದೇವಾಲಯದಲ್ಲಿ ಸುಮಾರು 25 ವರ್ಷಗಳಿಂದ ಜೀರ್ಣೋದ್ಧಾರಣೆ ಆದಾಗಿಂದ ಸಹ ಈ ದೇವಾಲಯದಲ್ಲಿ ಸ್ವಾಮಿಯವರ ಪೂಜಾ ಕೈಂಕರ್ಯಗಳಲ್ಲಿ ಪ್ರಧಾನ ಅರ್ಚಕನಾಗಿ ಇಲ್ಲಿ ನಾನು ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ನನ್ನ ಹೆಸರು ವೇದಬ್ರಹ್ಮ ಉಮಾಶಂಕರ್ ಶರ್ಮಾ ಅಂತ ನನ್ನ ಹೆಸರು. ನಮ್ಮದು ಮೂಲತಃ ಚಿಂತಾಮಣಿ. ನಮ್ಮ ಚಿಂತಾಮಣಿ ತಾಲೂಕಾದ್ರೂ ಭಗವಂತ ಈ ಒಂದು ಶ್ರೀನಿವಾಸಪುರ ತಾಲೂಕು ಕರೆಸಿ ಈ ಒಂದು ಸ್ವಾಮಿಯವರ ಕೈಂಕರ್ಯಗಳಲ್ಲಿ ಪಾಲ್ಗೊಳ್ಳಲು ನಮಗೆ ಅವಕಾಶ ನೀಡಿದ್ದಾರೆ. ಇಡೀ ನಮ್ಮ ಚಿಂತಾಮಣಿಯ ಮಹಿಳಾ ಮಂಡಳಿಯವರು ನಾವು ಈ 25 ವರ್ಷಗಳಲ್ಲಿ ಅವರನ್ನು ನಾವು ಬೇಡಿಕೊಂಡ್ರೆ ಸಾಕು, ಎಲ್ಲರೂ ಬಂದು ಸ್ವಾಮಿಯವರ ಸೇವೆಯಲ್ಲಿ ಪಾಲ್ಗೊಂಡು ಇವರೆಲ್ಲ ದೇವರ ನಾಮಗಳನ್ನು ಸುಸ್ವರವಾಗಿ ಹಾಡಿ ಭಗವಂತನಿಗೆ ನೃತ್ಯ ಗೀತಾದಿ ಆಂದೋಳಿಗಾನ್ ಸಮರ್ಪಯಾಮಿ ಅಂತಾರೆ. ಅಂದರೆ ಮಂತ್ರ ಒಂದೇ ಅಲ್ಲ, ನೃತ್ಯ ಇದೆ, ಗೀತೆಗಳಿದೆ, ದೇವರ ನಾಮಗಳು ಇವೆಲ್ಲ ಕೂಡ ಭಗವಂತನಿಗೆ ಅರ್ಪಿತ ಆಗಬೇಕು. ಆದ್ದರಿಂದ ಇವತ್ತು ಈ ಒಂದು ಬ್ರಹ್ಮರಥೋತ್ಸವ ವಿಶೇಷವಾಗಿ ನೆರವೇರಿತು. ಈಗ 25 ವರ್ಷಗಳಾಗಿದೆ. ಇದು ರಜತ ಮಹೋತ್ಸವ. ಇದು ಈ ರಜತ ಮಹೋತ್ಸವದಲ್ಲಿ ವಿಶೇಷವಾಗಿ ಬೆಳಗ್ಗೆಯಿಂದ ಸ್ವಾಮಿಯವರಿಗೆ ರುದ್ರಾಭಿಷೇಕಗಳು, ಕಲಶ ಸ್ಥಾಪನೆಗಳು ಹಾಗೂ ಮೃತ್ಸುಂದರ ಅಂಕುರಾರ್ಪಣೆಗಳು ಹಾಗೂ ಗಿರಿಜಾ ಕಲ್ಯಾಣೋತ್ಸವ ವಿಶೇಷವಾಗಿ 25 ದಂಪತಿಗಳಿಂದ ಗಿರಿಜಾ ಕಲ್ಯಾಣೋತ್ಸವ ನೆರವೇರಿದೆ. ಇದೇ ಪ್ರಕಾರವಾಗಿ ಇವತ್ತು ನಮ್ಮ ಈ ಒಂದು ಸ್ವಾಮಿಯವರ ಸನ್ನಿಧಿಯಲ್ಲಿ ವೈಷ್ಣವಿ ಭಜನಾ ಮಂಡಳಿಯವರು ಚಿಂತಾಮಣಿಯಿಂದ ಹಾಗೂ ಶ್ರೀನಿವಾಸ ಭಜನಾ ಮಂಡಳಿಯವರು, ಲಲಿತಾ ಭಜನಾ ಮಂಡಳಿಯವರು ಇವರೆಲ್ಲ ಸಹ ಇಲ್ಲಿ ಪಾಲ್ಗೊಂಡು ಸ್ವಾಮಿಯವರ ಸೇವೆಯಲ್ಲಿ ವಿಶೇಷವಾಗಿ ತಮ್ಮ ಗಾತ್ರವನ್ನು ಕೊಟ್ಟು ಭಗವಂತನ ಸೇವೆ ಮಾಡಿದ್ದಾರೆ. ಇದೇ ಪ್ರಕಾರವಾಗಿ ಈ ಒಂದು ಸರಸ್ವತಿ ಭಜನಾ ಮಂಡಳಿಯವರು ಸಹ ಇಲ್ಲಿ ಬಂದು ಅವರು ಪ್ರತಿ ವರ್ಷ ಬಂದು ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ.
ಇವತ್ತು ಕಾರ್ಯಕ್ರಮಗಳು
ಅವರಿಗೆಲ್ಲ ಭಗವಂತ ಆಯುರಾರೋಗ್ಯ ಕೊಡ್ತಾರೆ. ಇದೇ ಪ್ರಕಾರವಾಗಿ ಸಂಜೆ 6 ಗಂಟೆಯಿಂದ ಇಲ್ಲಿ ಸ್ವಾಮಿಯವರ ಸನ್ನಿಧಿಯಲ್ಲಿ 4 ಯಾಮದ ಪೂಜೆ ಇರುತ್ತದೆ. ಈ ಒಂದು ಇವತ್ತು ವಿಶೇಷವಾಗಿ ಏನಂದರೆ ಮಹಾಕುಂಭಮೇಳ ನಡೆಯಿತು. ಮಹಾಕುಂಭಮೇಳ ಅಂದರೆ ಬೃಹಸ್ಪತಿ ತನ್ನ ಒಂದು ರಾಶಿ ಸಂಚಾರವನ್ನು 12 ರಾಶಿಗಳಲ್ಲಿ ಒಂದು ಪರಿಭ್ರಮಣೆ ಮಾಡಿಕೊಂಡು 12 ಪರಿಭ್ರಮಣೆಗಳನ್ನು ಮುಗಿಸಿದಂತಹ ದಿನ ಇವತ್ತು. ಅಂದರೆ 12 ಸಲ 12 ರಾಶಿಗಳಲ್ಲಿ ಅಂದರೆ 144 ವರ್ಷಗಳು, 12 × 12 144 ವರ್ಷಗಳು ಮುಗಿಸಿದಂತಹ ಒಂದು ಸಂದರ್ಭ ಇದು. ಬೃಹಸ್ಪತಿ ಒಂದೇ ಉತ್ತರ ಪ್ರದೇಶದಲ್ಲಿ ಮಾತ್ರ ಅಲ್ಲ, ತ್ರಿವೇಣಿ ಸಂಗಮದಲ್ಲಿ ಮಾತ್ರ ಅಲ್ಲ ಮಹಾಕುಂಭ, ಪ್ರತಿ ಜಿಲ್ಲೆಯಲ್ಲೂ ಪ್ರತಿ ತಾಲೂಕಲ್ಲೂ ಮಹಾಕುಂಭ ನಡೀತಾ ಇದೆ. ಇವತ್ತು ನಮ್ಮ ಈ ಒಂದು ಅರಿಕೆರೆ ಗ್ರಾಮದಲ್ಲಿ ವಿಶೇಷವಾಗಿ ಮಹಾಕುಂಭದ ಮಹೋತ್ಸವದಲ್ಲಿ ರಾತ್ರಿ 12 ಗಂಟೆಗೆ ಲಿಂಗೋದ್ಭವ ಅಂತ ಇಟ್ಕೊಂಡಿದ್ದೀವಿ. ಅಂದರೆ 108 ತಾವರೆ ಹೂವಿನಗಳಲ್ಲಿ ಸ್ವಾಮಿ ರುದ್ರ ತ್ರಿಶತಿ ಅರ್ಚನೆ ನಡೆಯುತ್ತೆ ಹಾಗೂ ರುದ್ರಾಭಿಷೇಕ 12 ಗಂಟೆಯಲ್ಲಿ ನಡೆಯುತ್ತೆ. ಅದು ಲಿಂಗೋದ್ಭವ. ಇದೇ ಪ್ರಕಾರ ಮಹಾಕುಂಭ. ಮಹಾಕುಂಭ ಅಂದರೆ ನಾಳೆ ಬೆಳಗ್ಗೆ ಸ್ವಾಮಿಯವರಿಗೆ ಇಲ್ಲಿ ಕುಂಭ ಬೇಡ, ಇದು ಕುಂಭಾಭಿಷೇಕ ನಡೆಯುತ್ತದೆ. ಈ ಕುಂಭಾಭಿಷೇಕದಲ್ಲಿ ಸುಮಾರು ಒಂದು 8 ಗ್ಯಾಲನ್ ನೀರಿಂದ ಸ್ವಾಮಿಯ ಗರ್ಭಗುಡಿಯನ್ನ ಸ್ವಾಮಿಯನ್ನ ಮುಳುಗೋವರೆಗೂ ಅಲ್ಲಿ ನೀರು ಬಿಟ್ಟು ಕುಂಭಾಭಿಷೇಕ ಮಾಡಲಾಗುತ್ತದೆ. ಈ ಮಹಾಕುಂಭಕ್ಕೆ ತ್ರಿವೇಣಿ ಸಂಗಮದಿಂದ ಬಂದಂತಹ ಆ ಒಂದು ತೀರ್ಥದಿಂದ ಸ್ವಾಮಿಯವರಿಗೆ ಮಹಾಕುಂಭಾಭಿಷೇಕ ನೆರವೇರುತ್ತದೆ. ಭಗವಂತ ಈ ಒಂದು ಅವಕಾಶವನ್ನು ನಮಗೆ ನೀಡಿದ್ದಕ್ಕೆ ಅವರಿಗೆ ನಾವು ಧನ್ಯವಾದ ತಿಳಿಸ್ತಾ ಇದ್ದೀವಿ. ಇದೇ ಪ್ರಕಾರವಾಗಿ ನಮ್ಮ ದಾಲೆ ಧರ್ಮಾಧಿಕಾರಿಗಳು ರಮೇಶ್ ಬಾಬುರವರು ವಿಶೇಷವಾಗಿ 25 ವರ್ಷಗಳ ತಾನು ಒಂದು, ಯಾಕಂದರೆ ಭಗವಂತನ ನಂಬಿಕೆ ಇಲ್ಲ, ಅವರು ಅಂತಹವರು ನಂಬಿಕೆಯನ್ನಿಟ್ಟು ನಮ್ಮ ಸನಾತನ ಧರ್ಮವನ್ನು ಕಾಪಾಡಿಕೊಂಡು 25 ವರ್ಷಗಳಿಂದ ತಮ್ಮ ಸ್ವಇಚ್ಛವಾಗಿ ಈ ಒಂದು ಮಹಾರಥೋತ್ಸವ ನಡೆಸ್ತಾ ಭಗವಂತನಲ್ಲಿ ಸುಮಾರು ಜನಗಳಲ್ಲಿ ಭಕ್ತಿಯನ್ನು ಉಂಟು ಮಾಡಿದ್ದಾರೆ. ಅವರಿಗೂ ಸಹ ನಾವು ಈ ಮೂಲಕ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಇದೇ ಪ್ರಕಾರ 3ವರೆಗೆ ಅವರಿಗೆ ಸನ್ಮಾನ ಸಮಾರಂಭ.